ವಿಶ್ವಾಸ ಇದ್ದ ಪ್ರಕಾರ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಲೋಕೋಪಯೋಗಿ ಸಚಿವರು ಸತೀಶ್ ಜಾರಕಿಹೊಳಿ ಸಾಹೇಬರು ಈಗಾಗಲೇ ಅದಕ್ಕೆ ಭಾಳ ಆಸಕ್ತಿ ತೊಗೊಂಡಿದ್ದಾರೆ ರೀ. ಅದ್ರ ಪ್ರಕಾರ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ನು ಆಸಕ್ತಿ ತೊಗೊಂಡದಕ್ಕೆ ನಮ್ಗೆ ಸ್ವಲ್ಪ ಆನೆ ಬಲ ಬಂದಂಗೆ ಆಗೈತಿ. ಮತ್ತು ಆಗ್ಬೋದು ಅಂತ ನಮ್ಗೆ ಇನ್ನೂ ನಾವು ಆಸೆ ಐತಿ. ಆದ್ರೂ ಇನ್ನೂ ನಮ್ಮ ಎಲ್ಲ ಶಾಸಕರು ಏನೈತಿ ಮನಸ್ಸು ಕೊಡಬೇಕು. ಕರ್ನಾಟಕ ರಾಜ್ಯದಾಗ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ ಜಿಲ್ಲೆ, ತಮಗೆಲ್ಲ ಗೊತ್ತದ ವಿಷಯ ಐತ್ರಿ. ಐವತ್ತು ಲಕ್ಷ ಜನಸಂಖ್ಯೆ ಐತಿ. ನಮ್ಗೆ ಎಷ್ಟು ಅನ್ಯಾಯ ಅಂತಂದ್ರೆ ರೀ, ಈ ಬೇರೆ ಜಿಲ್ಲೆಗಳು ನೋಡ್ರಿ ನೀವು, ಹತ್ತು ಲಕ್ಷ ಜನಸಂಖ್ಯೆ ಐತ್ರಿ.
ಒಂದು ಲಕ್ಷ ಹನ್ನೆರಡು ಲಕ್ಷ
ಹ್ಞೂ ಹತ್ತು ಹನ್ನೆರಡು ಲಕ್ಷ ಜನಸಂಖ್ಯೆ ಇದ್ದವ್ಗೆ ಹತ್ತು ಕಿಲೋ ಅಕ್ಕಿ ಕೊಡ್ತಾರೋ, ನಾವು ಐವತ್ತು ಲಕ್ಷ ಜನಸಂಖ್ಯೆ ಇದ್ದವ್ರಿಗೆ ಹತ್ತು ಕಿಲೋ ಅಕ್ಕಿ ಕೊಡ್ತಾರೆ. ಅಂದರೆ ಇದು ಅರ್ಥನ ಅನುದಾನ ಹೇಳತ್ತಾನೆ. ಸಿಬ್ಬಂದಿನೂ ಅದ್ರ ಪ್ರಕಾರ ಅಲ್ಲೆಲ್ಲ ಜಿ ಜಿಲ್ಲಾಧಿಕಾರಿಗಳು ಪ್ರತಿಯೊಂದು ಊರಿಗೆ ಹೋಗ್ತಾರೋ. ನಮ್ಮಲ್ಲಿ ಜಿಲ್ಲಾಧಿಕಾರಿ ಎಲ್ಲಿ ಕೊನೆ ಗಲ್ಲಿ ಊರಿಗಂತ ಯಾರೂ ಇನ್ನೂ ತನಕ ಹೋಗಿಲ್ಲ ನನ್ನ ಲೆಕ್ಕಲೆ. ಅಷ್ಟು ದೂರ ನಮ್ಮದೆಲ್ಲ ಪ್ರಯಾಣ ಐತಿ, ಮುನ್ನೂರು ಕಿಲೋಮೀಟ್ರ್ ವಿಸ್ತೀರ್ಣ ಐತಿ ನಮ್ಮದು. ಹೀಗಾಗಿ ನಾವು ವಂಚಿತ ಆಗ್ತದೆ, ಸಮಾಜ ಎಲ್ಲ ವಂಚಿತ ಆಕೈತಿ.
ಈಗ ಹೆಬ್ಬಾಳ್ಕರ್ ಮೇಡಮ್ ಏನಂದ್ರೆ ನಿಮ್ಮ ಚಿಕ್ಕೋಡಿ
ಅಭಿವೃದ್ಧಿ ಇಲ್ಲ ಮಾಡ್ತೀವಿ ಅಂದಾರೆ, ಮೊನ್ನೆ ಹೇಳಿದಾರೆ ರೀ. ಈಗ ಚಿಕ್ಕ ದಸರಾ ಆದ ಬಳಿಕ ಚಿಕ್ಕೋಡಿ ಜಿಲ್ಲಾ ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಯಾವುದಾದ್ರೂ ಜಿಲ್ಲೆಗಳು ನಾವು ವಿಭಜನೆ ಮಾಡ್ತೀವಿ ಅಂತ ಹೆಸರನ್ನು ಹೇಳಿಲ್ಲ.
ದಸರಾ ಬಳಿಕ
ಆದ್ರೂ ನಮ್ದು ನಮ್ಗೆ ವಿಶ್ವಾಸ ಐತಿ, ವಿಭಜನೆ ಆಗ್ತಿದ್ರೆ ನಮ್ಗೆ ವಿಶ್ವಾಸ ಐತಿ.
ಒಟ್ಟು ವಿಭಜನೆ ವಿಭಜನೆ ಮಾಡು.
ಯಾಕಂದ್ರೆ ಇಪ್ಪತ್ತೈದು ವರ್ಷದಿಂದ ಆದದ್ದು ಈ ಜಿಲ್ಲಾ ರೀ. ಅದನ್ನು ಡಿಕ್ಲೇರ್ ಮಾಡೋದು ಅಷ್ಟು ಉಳ್ದೈತಿ, ಅವ್ರು ಮಾಡ್ತಾರೆ ಅಂತ ಐತಿ. ಮತ್ತು ಅಭಿವೃದ್ಧಿ ಆಗಿಲ್ಲ, ಅವ್ರು ಹೇಳಿದ್ದು ಕರೆಕ್ಟ್ ಐತಿ. ಇನ್ನೂವರೆಗೆ ನಮ್ಮ ಬೆಳಗಾವಿ ಜಿಲ್ಲಾ ಅಭಿವೃದ್ಧಿ ಆಗಿಲ್ಲ. ವಿಸ್ತೀರ್ಣ ಇದ್ದದ ಕಾರಣ ಮತ್ತು ಅನುದಾನ ಕಡಿಮೆ ಬಂದಿದ್ದ ಕಾರಣ, ಜನಸಂಖ್ಯೆ ಹೆಚ್ಚಿದ್ದ ಕಾರಣ ಎಷ್ಟು ಬೇಕಷ್ಟು ಅನುದಾನ ಬರೋದಿಲ್ಲ, ಅಭಿವೃದ್ಧಿ ಆಗಿಲ್ಲ. ಇನ್ನು ಮುಂದೆ ಐತಿ ಜಿಲ್ಲಾ ವಿಭಜನೆ ಆಯ್ತು, ನಮ್ಮ ಭಾಗದ ಅಭಿವೃದ್ಧಿ ಆಗ್ತೈತೆ ನಮ್ಮ ವಿಶ್ವಾಸ ಐತಿ. ಮತ್ತು ಸಚಿವ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಮೇಲೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ ಅವ್ರ ಮ್ಯಾಗ ಅಂತ ನಾವು ವಿಶ್ವಾಸ ಇಟ್ಟಿದ್ದೇವೆ ರೀ, ಮಾಡ್ತಾರೋ. ಇವ್ರು ಜಿಲ್ಲೆ ಮಾಡುವವರೆಗೆ ನಾವು ಅಂತ ಸಂಜು ಬಡಿಗೇರಿ ಅವರ ಅಧ್ಯಕ್ಷತೆದೊಳಗೆ, ಅವರ ನೇತೃತ್ವದೊಳಗೆ ಹೋರಾಟ ಅಂತೂ ನಿಲ್ಸಂಗಿಲ್ಲ, ಹೋರಾಟ ಮಾಡೇ ಮಾಡ್ತೀವಿ.
ಹೋರಾಟ. Yes sir.
ಇವರು ಇವರು.